ಕಲಿಯುತ್ತಲಿರಬೇಕು ಕಲಿಪಂತ ಶಿಕ್ಷಕರು, ಅಲಸಿಕೆಯ ತಾಳದೆ ಬಿಡದೆ ಸತತ. ಜ್ವಲಿಸದಿದ್ದಡೆ ದೀಪವಿನ್ನೊಂದು ದೀಪವನ್ನು ಸಲೆ ಒತ್ತಿಸಲ್ಕಹುದೇ ಬೋಳು ಬಸವ. ಕುಮಾರ ನಿಜಗುಣರ ಅಮೂಲ್ಯ ಸಾಲುಗಳನ್ನು ಸ್ಮರಿಸಿ, ಮೈಸೂರು ಉತ್ತರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಕೇಂದ್ರದ ವತಿಯಿಂದ ಜೀವನ ಕೌಶಲ್ಯಗಳು ಎಂಬ ತರಬೇತಿಯನ್ನ ನಮ್ಮ ವಲಯದ ಶಿಕ್ಷಕರಿಗೆ ಹಮ್ಮಿಕೊಂಡಿದ್ದೇವೆ. ಜೀವನ ಕೌಶಲಗಳು ಎಂದರೆ ನಮ್ಮ ಬದುಕಿನಲ್ಲಿನ ದೈನಂದಿನ ಸವಾಲುಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಬೇಕಿರುವ ಹೊಂದಾಣಿಕೆ ಹಾಗೂ ಸಕಾರಾತ್ಮಕ ನಡವಳಿಕೆ. ಈ ಒಂದು ತರಬೇತಿಯಲ್ಲಿ ಅನೇಕ ಅಂಶಗಳನ್ನು ನಾವು ತಿಳಿಸಿದೆವು. ಅದರಲ್ಲಿ ಮುಖ್ಯವಾಗಿ ಜೀವನ ಕೌಶಲ್ಯಗಳು. ಆ ಜೀವನ ಕೌಶಲ್ಯಗಳಲ್ಲಿ 7 ಅಂಶಗಳು ಬರುತ್ತದೆ. ಆ 7 ಅಂಶಗಳೆಂದರೆ, ಮೊದಲನೆಯದು ಸ್ವ ಅರಿವು, ಎರಡನೆಯದು ಅನುಭೂತಿ, ಮೂರನೆಯದು ವಿಮರ್ಶಾತ್ಮಕ ಆಲೋಚನೆ, ನಾಲ್ಕನೆಯದು ಸೃಜನಶೀಲ ಆಲೋಚನೆ, ಐದನೆಯದು ನಿರ್ಧಾರ ಮಾಡುವ ಸಾಮರ್ಥ್ಯ, ಆರನೆಯದು ಸಮಸ್ಯೆ ಪರಿಹರಿಸುವಿಕೆ, ಏಳನೆಯದು ಪರಿಣಾಮಕಾರಿ ಸಂವಹನ. ಈ 7 ಅಂಶಗಳನ್ನ ತಿಳಿಸಿ ಜೀವನ ಕೌಶಲ ಅಂದರೇನು ಎಂಬುದನ್ನು ಮನದಟ್ಟು ಮಾಡಿಸಲಾಯಿತು. ನಂತರ ಜೀವನ ಕೌಶಲ್ಯದಲ್ಲಿ ಬರುವಂತಹ ಅನೇಕ ಲೇಖನಗಳ ಬಗ್ಗೆ ನಾವು ಮನದಟ್ಟು ಮಾಡಿಸಿದೆವು. ನಂತರ ರಸ್ತೆ ಮತ್ತು ಸುರಕ್ಷತಾ ಶಿಕ್ಷಣ. ಯಾಕಂದ್ರೆ ಈ ದಿನ ರಸ್ತೆಯಲ್ಲಿ ಚಲಿಸಬೇಕಾದರೆ, ನಮ್ಮ ಪ್ರಾಣವನ್ನ ಉಳಿಸಿಕೊಳ್ಳಬೇಕಾದರೆ ರಸ್ತೆಯಲ್ಲಿ ಅನೇಕ ನಿಯಮಗಳಿರುತ್ತವೆ. ಅಂತಹ ರಸ್ತೆ ಸುರಕ್ಷತಾ ನಿಯಮವನ್ನು ಪಾಲಿಸುವುದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ ಎಂಬುದನ್ನು ಅನೇಕ ನಿಯಮಗಳನ್ನ ತಿಳಿಸಿರುತ್ತೇವೆ. ನಂತರ ಸೀಸಾಸ್ ಬಗ್ಗೆ, ಕೊನೆಗೆ ಕಲಿಕಾ ಫಲಗಳ ಬಗ್ಗೆ, ನಂತರ ನನ್ನ ಕಲಿಕೆ ನನ್ನ ಯೋಜನೆ ಎಂಬ ವಿಷಯಗಳನ್ನ ನಾವು ಈ ತರಬೇತಿಯಲ್ಲಿ ನೀಡಿದೆವು. ಈ ತರಬೇತಿಯಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಇದರ ಒಂದು ಪ್ರಯೋಜನವನ್ನ ಪಡೆದರು. ಈ ತರಬೇತಿ 21 ಸೆಪ್ಟೆಂಬರ್ 2020ರಿಂದ 25 ಸೆಪ್ಟೆಂಬರ್ 2020ರವರೆಗೆ ನಡೆಯಿತು. ಅದರಲ್ಲಿ ಶಿಕ್ಷಕರನ್ನ ಹೇಳ್ತಾರೆ, ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಅಗಣಿತ ಮಂದಿಯ ಬಾಳಿಗೆ ಭವ್ಯ ಬೆಳಕನ್ನು ನೀಡಿದಂತಹ ಗುರುಗಳು ಅಂತ ಹೇಳ್ತಾರೆ ಶಿಕ್ಷಕರನ್ನ. ಅಂತಹ ಶಿಕ್ಷಕರು ತರಬೇತಿಯನ್ನ ಪಡೆದು ತಮ್ಮ ಮನದಾಳದ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ನನ್ನ ಜೊತೆ ತರಬೇತಿಯನ್ನ ನೀಡಿದಂತಹ ಸಂಪನ್ಮೂಲ ವ್ಯಕ್ತಿಗಳು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಅದನ್ನ ಮುಂದೆ ನೋಡೋಣ ಎಂದು ಹೇಳುತ್ತಾ, ಜೀವನ ಕೌಶಲ್ಯಗಳ ತರಬೇತಿ ನಿಜವಾಗಿಯೂ ಕೂಡ ಒಂದು ಅತ್ಯುತ್ತಮವಾದ ತರಬೇತಿ, ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುವಂತಹ ಒಂದು ದಿಕ್ಸೂಚಿ ಎಂದು ಹೇಳುತ್ತಾ, ಈ ಒಂದು ವಿಡಿಯೋದಲ್ಲಿ ಬರುವಂತಹ ಎಲ್ಲ ಅಂಶಗಳನ್ನು ತಾವು ಗಮನಿಸಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಎಂದು ಕೋರಿಕೊಳ್ಳುತ್ತಾ ನನ್ನ ಒಂದು ಅಂಶಗಳನ್ನ, ನನ್ನ ಅಭಿಪ್ರಾಯವನ್ನ ತಿಳಿಸುತ್ತೇನೆ. ಧನ್ಯವಾದಗಳು.
ಆತ್ಮೀಯ ವೃತ್ತಿ ಬಾಂಧವರೆಲ್ಲರಿಗೂ ಶಿವರಾಮ್ ಕಾರಂತ ತಂಡದಿಂದ ವನಿತಾ ಮಾಡುವ ನಮಸ್ಕಾರಗಳು. ನಾವೆಲ್ಲರೂ ಪಕ್ಷಿಗಳು ಹೇಗೆ ತಮ್ಮ ಆಹಾರವನ್ನು ಹುಡುಕುತ್ತಾ ವಿವಿಧ ಜಾಗಕ್ಕೆ ಹೋಗ್ತವೆ, ಅದೇ ರೀತಿ ನಾವು ಜೀವನ ಕೌಶಲ ಎಂಬ ತರಬೇತಿಗಾಗಿ ನಾವು ನಮ್ಮ ಶಾಲೆಯಲ್ಲೇ 5 ದಿನಗಳ ಕಾಲ ತರಬೇತಿಗಾಗಿ ಇಲ್ಲಿ ಆಗಮಿಸಿದೆವು. ಹಾಗೆಯೇ ಇಲ್ಲಿ 5 ದಿನ ತರಬೇತಿಯಲ್ಲಿ ನಾವು ಅನೇಕ ವಿಚಾರಗಳನ್ನ ಕಲ್ತ್ಕೊಂಡ್ವಿ. ಹೊಸ ವಿಚಾರಗಳಲ್ಲದೆ ಇದ್ರೂ ಕೂಡ ಅನೇಕರಿಗೆ ಹೊಸ ಟ್ರೈನಿಂಗ್ ಆಗಿತ್ತು. ಅದರಲ್ಲಿ ಜೀವನ ಕೌಶಲ ಅಂದ್ರೇನು, ಜೀವನ ಕೌಶಲಗಳು ಯಾವ್ಯಾವುದು, ಜೊತೆಗೆ ನಮಗೆ ಹದಿಹರೆಯದ ಶಿಕ್ಷಣ, ರಸ್ತೆ ಸುರಕ್ಷತಾ ನಿಯಮಗಳು, ಸಮಗ್ರ ಶಿಕ್ಷಣ, ಸಮನ್ವಯ ಶಿಕ್ಷಣ, ಜೊತೆಗೆ ಜೀವನ ಮೌಲ್ಯಗಳು, ಹೀಗೆ ಇನ್ನೂ 10 ಹಲವು ವಿಚಾರಗಳನ್ನು ನಾವು ಈ 5 ದಿನಗಳಲ್ಲಿ ತಿಳ್ಕೊಂಡಿದ್ದೀವಿ. ಜೀವನ ಕೌಶಲಗಳು ಅಂದ್ರೆ ನಮ್ಮ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾದಂತಹ ಕೌಶಲಗಳು, ಅದು ಜೀವನ ನಿರ್ವಹಣೆಗೆ ಬೇಕಾದಂತಹ ಕೌಶಲಗಳು. ಈಗ ಸಮಯದ ನಿರ್ವಹಣೆ ಹೇಗೆ ಜೀವನದ ನಿರ್ವಹಣೆ ಆಗುತ್ತೋ, ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ನಿರ್ಧಾರ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನಮ್ಮ ನಿರ್ಧಾರಗಳಿಂದಲೇ ನಮ್ಮ ಬದುಕು ಬದಲಿಸುವ ಶಕ್ತಿ ನಮ್ಮ ನಿರ್ಧಾರಗಳಿಗೆ ಇರುತ್ತೆ. ಅದಕ್ಕಿಂತ ಎಲ್ಲ ಮುಖ್ಯವಾಗಿ ಇಂದಿನ ಯುವ ಜನತೆಗೆ ನಾವು ಅಥವಾ ನಮ್ಮ ಮಕ್ಕಳಲ್ಲಿ ನಾವು ತುಂಬಬೇಕಾಗಿರೋದು ಸೋಲು ಅಂದ್ರೆ ಬದುಕೆ ಮುಗಿರ್ಲಿಲ್ಲ ಅನ್ನೋದು, ಸಕಾರಾತ್ಮಕ ಮನೋಭಾವನೆ. ಮುಖ್ಯವಾಗಿ ನಾವು ಈ ಟ್ರೈನಿಂಗ್ ಅಲ್ಲಿ ಹೆಚ್ಚು ಒತ್ತು ಕೊಟ್ಟು ಕಲ್ತ್ಕೊಂಡಿದ್ದು ಸಕಾರಾತ್ಮಕ ಮನೋಭಾವನೆಯನ್ನ ನಾವು ಹೇಗೆ ಮೂಡಿಸ್ಕೋಬೇಕು ಹಾಗೂ ಮಕ್ಕಳಲ್ಲಿ ಅಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಆ ಮಕ್ಕಳಲ್ಲಿ ಹೇಗೆ ಸಕಾರಾತ್ಮಕ ಮನೋಭಾವ ಮೂಡಿಸ್ಬೇಕು ಎಂಬುದನ್ನು ತಿಳ್ಕೊಂಡ್ವಿ. ಜೊತೆಗೆ ಅದರಲ್ಲಿ ಮುಖ್ಯವಾಗಿ ನಮ್ಗೆ ತಿಳಿಸ್ಕೊಟ್ಟವರು ಶ್ರೀ ಕುಮಾರಸ್ವಾಮಿ ಸರ್ ಅವರು, ಇಂದಿರಾ ಮೇಡಮ್ ಮತ್ತು ಸಿಂಧು ಮೇಡಮ್ ರವರು ಸಂಪನ್ಮೂಲ ವ್ಯಕ್ತಿಗಳಾಗಿ 5 ದಿನಗಳ ಕಾಲ ಸುಲಲಿತವಾಗಿ ವಿಡಿಯೋ ಕ್ಲಿಪ್ಪಿಂಗ್ಗಳ ಮೂಲಕ, ಆಡಿಯೋಗಳ ಮೂಲಕ ತುಂಬಾ ವಿಚಾರಗಳನ್ನ ಸರಾಗವಾಗಿ ಸರಳ ರೀತಿಯಲ್ಲಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಮ್ಗೆ ಅರ್ಥೈಸಿಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಟ್ರೈನಿಂಗ್ ಬಂದಿರುವಂತ ಎಲ್ಲ ಶಿಕ್ಷಕರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಎಲ್ಲಾ ಏಜ್ ಗ್ರೂಪ್ ಟೀಚರ್ಸು ಇದ್ವಿ. ಉತ್ಸಾಹ ಅಂದ್ರೆ ಏನಪ್ಪಾ ಅಂದ್ರೆ ನಾವು ಪದ್ಮಾ ಮೇಡಮ್, ಅಕ್ಕಮ್ಮ ಮೇಡಮ್, ಹಾಗೆ ಅನ್ನಪೂರ್ಣಮ್ಮ ಮೇಡಮ್ ಮತ್ತು ನಮ್ಮ ಮೀನಾಕ್ಷಮ್ಮ ಮೇಡಮ್ ಅವ್ರು ನೋಡಿ ಕಲ್ತ್ಕೋಬೇಕು. ಅವ್ರು ಈ ವಯಸ್ಸಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿ ಭಾಗವಹಿಸ್ತಾ ಇದ್ರು. ಅದರಲ್ಲಿ ನೋಡಿ, ಆ ಜೀವನ ಕೌಶಲದಲ್ಲಿ ಒಂದು ಭಾಗನೇ ಅವರು ತುಂಬಾ ಆಕ್ಟಿವ್ ಆಗಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ರು. ಹಾಗೇನೆ ಜ್ಞಾನ ಅಂತಂದ್ರೆ ಏನಂದ್ರೆ ಇನ್ನೂ ಇಬ್ಬರು ಶಿಬಿರಾರ್ಥಿಗಳು ತಮ್ಮ ಜ್ಞಾನವನ್ನ ಹೆಚ್ಚು ಅಂದ್ರೆ ಪ್ರತಿಯೊಂದು ವಿಚಾರಕ್ಕೂ ಉತ್ತಮ ಪ್ರತಿಕ್ರಿಯೆಗಳನ್ನ ನೀಡ್ತಾ ಇದ್ರು. ಹಾಗಾಗಿ ಸಿಂಧುವಿನ ಅಲ್ಲಿ ಬಿಂದು ಆಗುವಂತ ಇಡೀ ಜ್ಞಾನ ಸಮುದ್ರದಲ್ಲಿ ಒಂದು ತುಣುಕು ಹಾಕ್ತೀವಿ ಅನ್ನೋದನ್ನ ಎಲ್ಲರಿಂದ ಅಭಿಪ್ರಾಯಗಳನ್ನ ಇಲ್ಲಿ ಕೇಳಲಾಯ್ತು. ಎಲ್ಲರಿಗೂ ಕೂಡ ಉತ್ತಮವಾಗಿ ಭಾಗವಹಿಸಲಿಕ್ಕೆ ಅವಕಾಶ ನೀಡಲಾಯಿತು. ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರು. ಹಾಗಾಗಿ ತಮ್ಮ ಅನುಭವಗಳು ಅಂದ್ರೆ ನಾವ್ ಹೇಳ್ತೀವಿ ಹೊಸ ವೈದ್ಯರಿಗಿಂತ ಹಳೆ ರೋಗಿನೇ ಮೇಲು ಅಂತೇಳಿ. ಅಂದ್ರೆ ಎಕ್ಸ್ಪೀರಿಯನ್ಸ್ ಅನ್ನೋದು ತುಂಬಾನೇ ಮುಖ್ಯ. ತಮ್ಮ ತಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ಇಲ್ಲಿ ಚರ್ಚೆಗೆ ಒಳಪಡಿಸಿದಾಗ ಜೀವನದಲ್ಲಿ ಏನೇನೋ ಸವಾಲುಗಳು ಎದುರಾಗ್ತವೆ. ಅಂದ್ರೆ ಶೈಕ್ಷಣಿಕವಾಗಿ ನಾವು ಏನೇನು ಸವಾಲುಗಳನ್ನು ಎದುರಿಸ್ತೀವಿ, ಅದು ಹೇಗೆ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಹಿರಿಯ ಶಿಕ್ಷಕರಿಂದ ಕಲ್ತ್ಕೊಂಡ್ವಿ. ಹಾಗೆ ಕಿರಿಯ ಶಿಕ್ಷಕರಿಂದನೂ ಕೂಡ ತಮ್ಮ ಜ್ಞಾನದ ಮುಖಾಂತರ ನಮ್ಮನ್ನ ಪ್ರಭಾವಿತಗೊಳಿಸಿದ್ದಾರೆ. ಈ ಎಲ್ಲದರಲ್ಲೂ ಮತ್ತೆ ತುಂಬಾ ಒತ್ತಡರಹಿತವಾಗಿ ಟ್ರೈನಿಂಗ್ ಹೋಯ್ತು ಅಂತಾನೆ ಹೇಳ್ಬಹುದು. ತುಂಬಾ ಆತ್ಮೀಯವಾಗಿ ನಾವು ಈ ಟ್ರೈನಿಂಗ್ ಅಲ್ಲಿ ಎಲ್ಲರೂ ಭಾಗವಹಿಸಿದೀವಿ. ಇದರಿಂದ ನಮ್ಗೆ ತುಂಬಾ ಸಂತೋಷ ಆಯ್ತು, ಮತ್ತೆ ಜ್ಞಾನವನ್ನ ಪುನರ್ಮನನ ಮಾಡ್ದಂಗೆ ಆಯ್ತು. ಜೀವನ ಕೌಶಲ್ಯಗಳು ಬರೀ 5 ದಿನಕ್ಕೆ ಸೀಮಿತ ಅಲ್ಲ, ಇಡೀ ಜೀವನದುದ್ದಕ್ಕೂ ಇರುತ್ತೆ. ಅದನ್ನ ನಾವು ಅರ್ಥಕೊಂಡು ಮಕ್ಕಳಿಗೂ ಕಲ್ಸ್ಕೊಂಡು ಹೋಗೋಣ ಅಂತ ನಾನು ಹೇಳ್ತೀನಿ. ಜೀವನ ಅನ್ನೋದು ಹೇಗೆ ಅಪ್ಪ ಅಂದ್ರೆ ಒಂದು ಟ್ರೈನ್ ಇದ್ದಂಗೆ, ಪ್ರಯಾಣಿಕರು ಅವ್ರವ್ರ ನಿಲ್ದಾಣ ಬಂದಾಗ ಇಳ್ಕೊಂಡು ಹೋಗ್ತಾನೆ ಇರ್ಬೇಕಾಗತ್ತೆ. ಹಾಗೆ 5 ದಿನದ ಹಿಂದೆ ನಾವು ಇಲ್ಲೆಲ್ಲರೂ ಸೇರ್ಕೊಂಡ್ವಿ, ಅಗಾಧವಾದ ಜ್ಞಾನವನ್ನ ನಾವು ಸಂಪನ್ಮೂಲ ವ್ಯಕ್ತಿಗಳಿಂದ ಪಡ್ಕೊಂಡ್ವಿ. ಈಗ ನಮ್ಮ ನಮ್ಮ ಸ್ಥಳ ಬಂದಿದೆ, ಆ ನಿಲ್ದಾಣದಲ್ಲಿ ಇಳ್ಕೊಂಡು ನಮ್ಮ ನಮ್ಮ ಈಗೇನ್ ಟ್ರೈನಿಂಗ್ ಅನ್ನ ಪಡ್ಕೊಂಡಿದೀವಿ ಅದನ್ನ ವಿದ್ಯಾರ್ಥಿಗಳಿಗೆ ಖಂಡಿತವಾಗೂ ನಾವು ತಲುಪಿಸ್ತೀವಿ. ಅದನ್ನ ನಮಗೆ ಒಂದು ಮಾಹಿತಿ ರೂಪದಲ್ಲಿ ಕೊಡದೆ ಅನುಭವ ರೂಪದಲ್ಲಿ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಎಲ್ಲ ಶಿಕ್ಷಕ ವರ್ಗದವರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಜೀವನ ಕೌಶಲ್ಯ ತರಬೇತಿ ನಮ್ಮ ಶಾಲೆಯಲ್ಲಿ ನಡೀತು. ಅದರಲ್ಲಿ ನಾವು ಎಲ್ಲರೂ ಕೂಡ ಒಂದು ಮನೆಯಲ್ಲಿ 5 ದಿನ ಸಂಸಾರ ಮಾಡಿದ್ವಿ. ಸಂಸಾರ ಮಾಡಿದ್ವಿ ಅಂದ ತಕ್ಷಣಕ್ಕೆ ಇದೇನಪ್ಪ ಅಂದರೆ ಒಂದು ಕುಟುಂಬದಲ್ಲಿ ಅಷ್ಟು ಒಗ್ಗಟ್ಟಾಗಿ ಜೀವಿಸಿದ್ವು ಅಂತ ಲೆಕ್ಕ. ಅಷ್ಟು ಒಗ್ಗಟ್ಟಾಗಿ ನಾವೆಲ್ಲ ಇದ್ವು. ಜೊತೆಗೆ ಇದು ಏನಪ್ಪ ಅಂದರೆ ಅಷ್ಟು ಸ್ನೇಹಮಯವಾಗಿ ನಾವು ಇದ್ದು ಒಂದು ಮನೆಯವ್ರ ಥರ ಇದ್ವು. ಮತ್ತು ಇದೇನು ಜೀವನ ಕೌಶಲ್ಯ ತರಬೇತಿ ಬಗ್ಗೆ ಹೇಳೋದಾದರೆ, ಜೀವನ ಕೌಶಲ್ಯ ತರಬೇತಿ ಒಂಥರ ವಿಶೇಷವಾಗೇ ಇತ್ತು. ಮಗುವಿಂದ ಶಿಕ್ಷಕನಿಗೆ, ಶಿಕ್ಷಕನಿಂದ ಸಮುದಾಯಕ್ಕೆ, ಕುಟುಂಬಕ್ಕೆ, ಕುಟುಂಬದಿಂದ ಸಮುದಾಯಕ್ಕೆ, ಎಲ್ಲ ಕಡೆ ರೀತಿಯಲ್ಲೂ ಕೂಡ ಒಂದು ಜೀವನದ ಮೌಲ್ಯಗಳನ್ನು ಕಂಡುಕೊಳ್ಳುವಲ್ಲಿ ಮತ್ತು ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಮಾನವೀಯತೆಯಿಂದ ಪರಿಹರಿಸಿಕೊಳ್ಳುವಲ್ಲಿ ನಾವು ಉತ್ತರವನ್ನು ಕಂಡುಕೊಳ್ಳೋಕೆ ಒಂದು ದಾರಿದೀಪವಾಗಿ ಈ ತರಬೇತಿ ನಡೀತು. ಈಗ ಒಂದು ಸಮಸ್ಯೆ ಆದಾಗ ಏನಾಗುತ್ತೆ, ನಾವೆಲ್ಲದನ್ನೂ ಕೂಡ ಕಾನೂನುಬದ್ಧವಾಗೇ ಪರಿಹರಿಸ್ಕೊಳ್ಳಿಕ್ಕಾಗಲ್ಲ. ಅಲ್ಲೊಂದು ಮಾನವೀಯತೆಯ ಒಂದು ನಿಟ್ಟಿನಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾಗುತ್ತೆ. ಅಂತ ಆ ರೀತಿಯಲ್ಲಿ ನಾವು ಯಾವುದೇ ಮಗುವಿನಲ್ಲಾಗಲಿ ಅಥವಾ ಸಮಾಜದಲ್ಲಾಗಲಿ ಅಥವಾ ನಮ್ಮ ನಮ್ಮಲ್ಲೇ ಆಗಲಿ ಕುಟುಂಬದಲ್ಲಾಗಲಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಉತ್ತರ ಕಂಡುಹಿಡ್ಕೊಳ್ಳುವಂತಹ ರೀತಿಯಲ್ಲಿ ಇದು ಭಾವನಾತ್ಮಕವಾಗಿರ್ಬೋದು ಅಥವಾ ಸಂವೇದನಾತ್ಮಕವಾಗಿರ್ಬೋದು, ಅಥವಾ ಶಾಲೆಯಲ್ಲಿ ಬರುವಂತಹ ಶೈಕ್ಷಣಿಕ ಸವಾಲಿರ್ಬೋದು, ಸಮಾಜದಲ್ಲಿ ಉಂಟಾಗುವಂತಹ ಸಾಮಾಜಿಕ ಸವಾಲುಗಳಿರ್ಬೋದು, ಇವಕ್ಕೆಲ್ಲವಕ್ಕೂ ಕೂಡ ಯಾವುದೇ ಕಾನೂನುಬದ್ಧವಾದಂಥ ಒಂದು ರಿಸ್ಟ್ರಿಕ್ಷನಲ್ಲಿ ಇದು ತರಬೇತಿಯನ್ನು ನಮಗೆ ಕೊಡಲಿಲ್ಲ. ನಮ್ಗೆ ಉತ್ತರ ಕಂಡುಹಿಡ್ಕೊಳ್ಳೋದು ಮಾನವರಾಗಿ ನಾವು ಸಮಾಜದಲ್ಲಿ ಮಾನವರಾಗಿ ಹೇಗೆ ಬದುಕಬೇಕು ಅನ್ನೋ ರೀತಿಯಲ್ಲಿ ನಾವು ಜೀವನ ಮಾಡಬೇಕು ಅನ್ನೋ ಒಂದು ಕೌಶಲ್ಯವನ್ನು ತೋರಿಸಿಕೊಡುವಲ್ಲಿ ಈ ಜೀವನ ಕೌಶಲ್ಯ ತರಬೇತಿ ನಮಗೆ ತುಂಬ ಅನುಕೂಲಕರವಾಗಿ ಮೂಡಿಬಂತು. ಇದರಲ್ಲಿ ಬಂದಂತಹ ಜೀವನದ ಮೌಲ್ಯಗಳಲ್ಲಿ ಬಂದಂತಹ ಏನು ಹದಿಹರೆಯದ ಸಮಸ್ಯೆಗಳು, ಮತ್ತು ಇನ್ನೇನು ಟ್ರಾಫಿಕ್ ರೂಲ್ಸು, ಸಂಚಾರಿ ನಿಯಮಗಳು, ಮತ್ತು ಶಾಲೆಯಲ್ಲಿ ನಡೆಯುವಂಥ ಪ್ರಥಮ ಚಿಕಿತ್ಸೆ, ಮತ್ತು ಬೆಳಗ್ಗೆ ಇದು ಏನೋ ವಿಶೇಷ ಮಕ್ಕಳ ಅಗತ್ಯ ಇರುವ ವಿಶೇಷ ಮಕ್ಕಳ ಪಾಲನೆ ಪೋಷಣೆ ಮತ್ತು ಅವರ ಸಮಸ್ಯೆಗಳನ್ನು ಕಂಡುಹಿಡ್ಕೊಂಡು ಅವರಿಗೆ ಯಾವ ರೀತಿ ಪರಿಹಾರವನ್ನು ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮಗೆ ಸುಲಲಿತವಾಗಿ ಮತ್ತು ಅದರ ಬಗ್ಗೆ ಉತ್ತರ ಕಂಡುಹಿಡ್ಕೊಳ್ಳಿಕ್ಕೆ ನಾವು ಯಾವ ರೀತಿ ಮಕ್ಕಳ ಜೊತೆ ತೊಡಗಿಸ್ಕೊಳ್ಬೇಕು ಮತ್ತು ನಾವು ಮಗುಗೆ ತೊಂದರೆ ಆಗದಂಗೆ ಯಾವ ರೀತಿ ನಾವು ಒಂದು ಶೈಕ್ಷಣಿಕ ಸವಾಲುಗಳನ್ನು ಎದುರಿಸುವಲ್ಲಿ ನಾವು ಯಾವ ರೀತಿ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಿದ್ದಂತಹ ಕುಮಾರಣ್ಣ ಸರ್ ಆಗಲಿ ಅಥವಾ ಇಂದ್ರಮ್ಮ ಮೇಡಮು, ಸಿಂಧು ಮೇಡಮ್ ಎಲ್ಲ ಕೂಡ ನಮ್ಮ ಜೊತೆಯಾಗಿ ನಮ್ಮ ಅಕ್ಕ ತಂಗಿಯರ ಥರ ಅಥವಾ ಅಣ್ಣ ತಮ್ಮದಿರ ಥರ ಇದ್ದು ನಮ್ಮ ಜೊತೆ ಸಹಕಾರ, ನಮ್ಮ ಜೊತೆಯಲ್ಲಿ ಅವರ ವಿಷಯಗಳನ್ನು ಹಂಚ್ಕೊಂಡು ನಮಗೆ ಜೀವನದ ಸವಾಲುಗಳನ್ನು ಎದುರಿಸುವಂತಹ ಒಂದು ಉಪಯೋಗವಾಗುವಂಥ, ಎದುರಿಸುವಂಥ ಮತ್ತು ನಮಗೆ ಉಪಯೋಗವಾಗುವಂಥ ಮಾಹಿತಿಗಳನ್ನು ಇಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಇದೊಂಥರ ತರಬೇತಿ ಅಂತ ಹೇಳಲ್ಲ, ಒಂದು ನಮಗೆ ಒಂಥರ ಸಹಕಾರ ನೀಡುವಂಥ ಜೀವನವನ್ನು ಸಾಗಿಸಲಿಕ್ಕೆ, ಮೌಲ್ಯಯುತವಾಗಿ ಜೀವನವನ್ನು ಸಾಗಿಸಲಿಕ್ಕೆ ನಮಗೆ ದಾರಿದೀಪ ಮಾಡಿಕೊಟ್ಟ ಒಂದು ತರಬೇತಿ ಅಂತ ಹೇಳೋಕ್ಕಾದ್ರೂ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು.
ಸ್ನೇಹಿತರೆ, ಇಲ್ಲೆಲ್ಲರೂ ಸೇರಿರ್ತಕ್ಕಂಥವ್ರೆಲ್ಲರೂ ಕೂಡ ಒಂದಲ್ಲ ಒಂದು ವಯಸ್ಸಿನಲ್ಲಿ ಅಂತರ ಇದೆ. ಎಲ್ಲರೂ ಕೂಡ ನಾವು ನಮ್ಮ ಸ್ವಯಂ ಜೀವನದಲ್ಲೂ ಕೂಡ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೀವನ ಕೌಶಲಗಳು ಅಂತ ಏನಿದೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಅಂದ್ರೆ ಅನೇಕ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಅದರಲ್ಲಿ ನಾವು ಕೌಶಲಗಳನ್ನ ಉಪಯೋಗಿಸ್ಕೊಂಡೇ ನಾವು ಜೀವನವನ್ನ ಇಲ್ಲಿವರೆಗೂ ತಂದಿರ್ತೀವಿ. ಹಾಗೆ ನಾವು ಕೂಡ ನಮ್ಮ ಶಾಲೆಗಳಲ್ಲಿ ನಮ್ಮ ಮಕ್ಕಳು, ನಮ್ಮ ಒಂದೊಂದು ಶಾಲೆಯಲ್ಲೂ ಒಂದೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಎಲ್ಲಾ ಸಮಸ್ಯೆಗಳನ್ನು ನಾವು ಒಂದು ಬಂದಂತಹ ಸಮಸ್ಯೆಗಳನ್ನ ಕೌಶಲಗಳನ್ನು ಉಪಯೋಗಿಸ್ಕೊಂಡೇ ನಾವು ಆ ಸಮಸ್ಯೆಗಳನ್ನ ಎದುರಿಸಬೇಕು ಅನ್ನೋದನ್ನ ಇಲ್ಲಿ ತರಬೇತಿ ಕೊಟ್ಟಂತಹ ಎಲ್ಲ ನನ್ನ ಆತ್ಮೀಯ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಕುಮಾರಸ್ವಾಮಿ ಸರ್ ಆಗಲಿ, ಸಿಂಧು ಮೇಡಮ್ ಆಗಲಿ, ಇಂದಿರಾ ಮೇಡಮ್ ಅವರಾಗಲಿ, ಒಂದು ವಿಡಿಯೋ ಕ್ಲಿಪ್ಸ್ಗಳ ಮೂಲಕ, ಮತ್ತೆ ಈಗ ಒಬ್ಬರು ಸ್ವಾಮೀಜಿಗಳು ಮಾತಾಡೋದು, ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಮಾತುಗಳಲ್ಲಿ ಅವರು ಹೇಳ್ತಕ್ಕಂಥ ಒಂದು ಮಾತಿನಲ್ಲಿ ಜೀವನಕ್ಕೆ ಅಳವಡಿಸ್ಕೊಳ್ಬೇಕಾದ್ದು ಬಹಳಷ್ಟು ಇದೆ. ಆಮೇಲೆ ನಾವಿನ್ನೂ ಮುಂದೆ ರಿಟೈರ್ಡ್ ಆದ್ರೂ ಅಷ್ಟೇ, ನಮ್ದು ಒಂದು ಈ ಜೀವ ಅಂತಕ್ಕಂಥದ್ದು ಏನಿದೆ ಹೋಗೋ ತನಕನೂ ಅಷ್ಟೇ, ನಾವು ಪ್ರತಿದಿನನೂ ವಿದ್ಯಾರ್ಥಿಗಳೇ. ಒಂದು ಪುಟ್ಟ ಮಗುವಿನಿಂದಲೂ ನಾವು ಒಂದು ಜೀವನದ ಅನುಭವಗಳನ್ನ ತಗೊಳ್ಳೋದಾಗಿರುತ್ತೆ. ಶಾಲೆಗಳಲ್ಲೂ ನಾವು ಅವ್ರು ಚಿಕ್ಕ ಮಕ್ಕಳಾದ್ರೂ ಅವ್ರಿಗೆ ನಾವೇ ಹೇಳೋದು ಅಂತಲ್ಲ, ಅವರಿಂದ ತಗೊಳ್ಳೋವಂಥದ್ದು ತುಂಬಾ ಇರುತ್ತೆ. ಯಾಕೆಂದ್ರೆ ನಾನು ಈ ಸಿಟಿ ಶಾಲೆಗೆ ಬಂದಾಗ ನಿಜವಾಗ್ಲೂ ನಮ್ಗೆ ಹಳ್ಳಿನಲ್ಲಿ ಇರ್ತಕ್ಕಂಥ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಗೌರವ ಆಗ್ಲಿ ಎಲ್ಲ ಆಗ್ಲಿ ಆ ಹಳ್ಳಿನಲ್ಲೇ ಹೊರಟೋಗ್ಬಿಡುತ್ತೆ ನಿಜವಾಗ್ಲೂ. ಸಿಟಿಗೆ ಬಂದಾಗ ನಾವೇನಪ್ಪ ಈ ಮಕ್ಳು ಹೀಗಿದಾವಲ್ಲ, ಇಲ್ಲಿ ನಾನು ಈ ಶಾಲೆಗೆ ಬಂದ್ಮೇಲೆ ತಾಳ್ಮೆ ಕಲ್ತ್ಕೊಂಡ್ಬಿಟ್ಟೆ. ಆ ಮಕ್ಳನ್ನ ನೋಡ್ಬಿಟ್ಟೆ ತಾಳ್ಮೆ ಕಲ್ತು, ಅದು ಒಂದು ಕೌಶಲನೇ. ಯಾಕೆಂದ್ರೆ ತಾಳ್ಮೆ ಅನ್ನೋದು ಇರಲ್ಲ ಆ ಮಕ್ಕಳನ್ನ ನೋಡಿದಾಗ ಅದರಿಂದ ಅಲ್ಲೂ ಒಂದು ತಾಳ್ಮೆನ ಒಂದು ಪಾಠ ಕಲ್ತ್ಕೊಂಡ್ವಿ ನಾವು. ಮತ್ತೆ ಆ ಮಕ್ಕಳನ್ನ ಹೇಗೆ ಇವ್ರನ್ನೆಲ್ಲ ಹೇಗೆ ನಾವು ಬುದ್ಧಿ ಹೇಳಬೇಕು, ಇವ್ರನ್ನ ಯಾವ ರೀತಿನಲ್ಲಿ ಯಾವ ಹಂತಕ್ಕೆ ತರಬೇಕು ಅಂತ ಅನ್ಬೇಕಾದ್ರೆ ನಮ್ಮ ತಲೆಯಲ್ಲಿರ್ತಕ್ಕಂಥ ಎಲ್ಲ ನರಗಳನ್ನ ಉಪಯೋಗಿಸಿದ್ರು ಅವ್ರ ಆ ಮಟ್ಟಕ್ಕೆ ಅವ್ರನ್ನ ಒಂದು ರಿಪೇರಿ ಮಾಡೋಷ್ಟು ಅಷ್ಟು ಒಂದು ಕೌಶಲಗಳನ್ನ ನಾವು ಕಲಿಬೇಕಾಗುತ್ತೆ. ಹಾಗೆ ಎಲ್ಲಾ ರೀತಿಯಲ್ಲಿ ಎಲ್ಲಾ ಹಂತದಲ್ಲೂ ಎಲ್ಲಾ ಕ್ಷೇತ್ರದಲ್ಲೂ ನಾವು ಜೀವನದಲ್ಲಿ ಅನೇಕ ಕೌಶಲಗಳನ್ನ ನಾವು ರೂಢಿಸ್ಕೋಬೇಕಾಗುತ್ತೆ. ಯಾಕೆಂದ್ರೆ ಲೈಫ್ ಅನ್ನೋದು ಸಾಯತನಕ ಲೈಫ್ ಇದ್ದದ್ದೇ. ಅದರಲ್ಲೂ ನಾವು ಒಂದು ಸಕಾರಾತ್ಮಕವಾಗಿ ತಗೊಂಡೋಗ್ಬೇಕು, ಸಕಾರಾತ್ಮಕವಾದ ಹೇಳಿಕೆಗಳನ್ನ ಅನುಸರಿಸ್ಬೇಕಾಗುತ್ತೆ. ಹಾಗೆ ಕೆಲವು ಬುದ್ಧಿಜೀವಿಗಳ ಮಾತುಗಳನ್ನ ಅನುಸರಿಸ್ಬೇಕಾಗುತ್ತೆ. ಆದ್ರೂ ಎಡರು ತೊಡಗುಗಳು ಬರ್ತಾ ಇರುತ್ತೆ. ಅದನ್ನ ನಾವು ಒಂದು ಕುಶಲತೆಯಿಂದ ನಾವು ಸಾಗಿಸ್ಕೊಂಡು ಹೋಗಿ ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆಯಾಗಿ ನಿಂತಾಗ ಮಾತ್ರ ನಾವು ಈ ಶಿಕ್ಷಕರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀವಿ. ಹಾಗೆ ನಮ್ಮ ಲೈಫಲ್ಲೂ ಕೂಡ ನಾವು ಒಂದು ಸಾಕ್ಷಾತ್ಕಾರ ಆಗ್ಬೇಕು ಅಂತಂದ್ರೆ ಅನೇಕ ಕಠಿಣತೆಗಳನ್ನ ಅವನ್ನ ಸರಳವಾದ ರೀತಿಯಲ್ಲಿ ತಗೊಂಡು ಹೋಗಿ ಒಂದು ರೀತಿಯಲ್ಲಿ ಒಳ್ಳೆಯ ಜೀವನವನ್ನ ನಾವು ಮಾಡ್ಬೋದು. ಹಾಗೆ ನನಗೆ ನನ್ನ ಅನುಭವನೇ ನನ್ನ ಜೀವನದ ಒಂದು ಕೌಶಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆಂದ್ರೆ
ಜೀವನ ಕೌಶಲ ಅನ್ನುವಂಥ ಈ ಒಂದು ತರಬೇತಿಗೆ ನಮ್ಗಳಿಗೆ ಒಂದಿನ ಮುಂಚೆ ಹೇಳಿದ್ರು, ಈ ರೀತಿ ತರಬೇತಿ ಇದೆ, ತಾವುಗಳು ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಹೇಳಿದ್ರು, ಇಲ್ಲ ನಿಮಗೆ ನಮ್ಮ ಸ್ಕೂಲ್ ಹತ್ರ ಹೈಸ್ಕೂಲಲ್ಲಿ ಒಟ್ಟು ಮೈಸೂರು ನಾರ್ತಲ್ಲಿ 3 ಕಡೆ ನಡೀತಾ ಇದೆ. ಒಂದು ನಿಜಾಮಿಯಾದಲ್ಲಿ, ಒಂದು ಇಲ್ಲಿ ಒಂದು, ಇನ್ನೂ ಒಂದು ನಮ್ಮ ಮೇದರ್ ಬ್ಲಾಕ್ ಹೈಸ್ಕೂಲಲ್ಲಿ ನಡೀತಾ ಇದೆ. ಸೊ ಅಲ್ಲೇ ಪಕ್ಕದಲ್ಲಲ್ವ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಂಥೇಳಿ ಬಂದ್ವಿ. ಆಮೇಲೆ ಗೊತ್ತಾಯಿತು ಒಂದಿನ ಮುಂಚೆ, ಇಲ್ಲ ನೀವು ಹೆಬ್ಬಾಳ ಹೈಸ್ಕೂಲ್ಗೆ ಹೋಗಬೇಕು, ಅಲ್ಲಿ ತರಬೇತಿ ಅಂಥೇಳಿ. ಸರಿ, ಇಲ್ಲಿಗೆ ಬಂದ್ವಿ. ಬಂದಾಗ ಕೆಲವ್ರನ್ನ ಪರಿಚಯ ಇತ್ತು, ಕೆಲವ್ರನ್ನ ಪರಿಚಯ ಇರಲಿಲ್ಲ. ಬಂದು ಮೊದಲನೇ ದಿನ, ಎರಡನೇ ದಿನ ಎಲ್ಲ ಶಿಬಿರಾರ್ಥಿಗಳು ಖುಷಿಯಾಗಿ ಎಲ್ಲ ಒಬ್ರಿಗೊಬ್ರು ಪರಿಚಯ ಆಯಿತು, ಎಲ್ಲ ತುಂಬ ಚೆನ್ನಾಗಿ ಪಾಲ್ಗೊಳ್ತಾ ಇದ್ರು. ಅದರಲ್ಲಿ ನಾವು ಒಂದು. ಸೊ ಇಲ್ಲಿ ನಮ್ಮ 3 ಜನ RPಗಳು, ರಿಸೋರ್ಸ್ ಪರ್ಸನ್ ನಮ್ಮ ಸಿದ್ದು ಮೇಡಮ್ ಅವರು ತಮ್ಮ ಅನುಭವಗಳ ಒಟ್ಟಿಗೆ ನಮಗೆ ಯಾವ ರೀತಿ ಫಸ್ಟ್ ಏಡ್ ವಿಷಯ ಆಗಿರಬಹುದು ಅಥವಾ ಯಾವ ರೀತಿ ಅದನ್ನು ನಿರ್ವಹಣೆ ಮಾಡುವಂಥದ್ದು, ಇವುಗಳನ್ನೆಲ್ಲ ತುಂಬ ಸವಿಸ್ತರವಾಗಿ ಹೇಳಿದ್ರು. ಹಾಗೆ ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳು, ಅವ್ರಿಗೆ ಯಾವ ರೀತಿ ನಾವು ನೋಡ್ಕೊಳ್ಬೇಕು, ಅವ್ರಿಗೆ ಯಾವ ರೀತಿ ನಾವು ತರಗತಿಗಳಲ್ಲಿ ಬೇರೆ ಮಕ್ಕಳ ಜೊತೆನೆ ಸಮನ್ವಯ ಶಿಕ್ಷಣ ಅಂತಂದಾಗ ಆ ಮಕ್ಕಳ ಜೊತೆ ಈ ಮಕ್ಕಳಿಗೆ ಯಾವ ರೀತಿ ನಾವು ಪಾಠ ಮಾಡೋದಾಗ್ಲಿ ಅಥವಾ ಮೌಲ್ಯಾಂಕನ ಕೊಡಬೇಕಾದ್ರೆ ಮೌಲ್ಯಮಾಪನ ಯಾವ ರೀತಿ ಮಾಡೋದು, ಅವುಗಳನ್ನು ಸವಿಸ್ತಾರವಾಗಿ ತಿಳಿಸಿದ್ರು. ಹಾಗೆ ನಮ್ಮ ಶ್ರೀಯುತ Kumaraswamy sir, BRP sir ಸಹ ತಮ್ಮ ಅನುಭವಗಳನ್ನು ಹಾಗೂ ಅದನ್ನು ಆಡಿಯೋ ವಿಡಿಯೋ ಕ್ಲಿಪ್ಗಳ ಮುಖಾಂತರ ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸಿದ್ರು. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ತರಬೇತಿ ಅಂತ ಏನು ಅಂದ್ರೆ, ತರಬೇತಿ ಅಂದ್ರೆ ಏನು ಅಂತ ಅನ್ಕೊಂಡು ನೀವೆಲ್ಲ ಫಸ್ಟ್ ತಿಳ್ಕೊಬೇಕು. ತರಬೇತಿ ಅಂದ್ರೆ ಈಗ ನಾವು ನಿಮ್ಮ ಮನೆಯಲ್ಲಿರೋ ವಾಹನಗಳಿಗೆ ಸರ್ವಿಸ್ ಅಂತ ಅನ್ಕೊಂಡು ಮಾಡಿಸಿದ್ರೆ ಅದು ನಿಮ್ಗೇನು ಏನ್ ಮಾಡುತ್ತೆ, ಸರ್ವಿಸ್ ಮಾಡಿಸಿದಾಗ ಅದು ಒಳ್ಳೆ ಒಂದು ಸರ್ವಿಸಿಂಗ್ ಅಂದ್ರೆ ನಿಮ್ಗೆ ಒಂದು ಒಳ್ಳೆ ಇದು ಕೊಡುತ್ತೆ ಅಂತ ಹೇಳ್ಬೋದು. ಅದೇ ತರ ತರಬೇತಿ ಅನ್ನೋದು ಯಾಕೆ ಬೇಕು ಶಿಕ್ಷಕರಿಗೆ ಅಂತಂದ್ರೆ, ಅಂದ್ರೆ ನಮ್ಮ ಶಿಕ್ಷಣ ಇಲಾಖೆನಲ್ಲಿ ನಿಯಮಗಳು ಅಥವಾ ಯಾವುದೇ ಒಂದು ಇರ್ಬೋದು ರೂಲ್ಸ್ ತುಂಬಾ ಬದಲಾವಣೆಗಳು ಆಯ್ತಾ ಇರುತ್ತೆ ಶಿಕ್ಷಣ ಇಲಾಖೆನಲ್ಲಿ. ಸೊ ನಾವು ತಿಳ್ಕೋಬೇಕು ಅಂತಂದ್ರೆ ನಮ್ಗೆ ಶಿಕ್ಷಕರಿಗೆ ತರಬೇತಿ ಅನ್ನೋದು ತುಂಬಾ ಅವಶ್ಯಕ ಅಂತ ಅನ್ಕೊಂಡು ಹೇಳ್ಬೋದು. ಮೊದಲೆಲ್ಲ ಶಿಕ್ಷಣ ಇಲಾಖೆನಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಎಕ್ಸಾಮ್ಸ್ ಎಲ್ಲ ಅರ್ಧವಾರ್ಷಿಕ ವಾರ್ಷಿಕ ಪರೀಕ್ಷೆ ಅಂತ ಅನ್ಕೊಂಡು ಇರ್ತಾ ಇತ್ತು. ಆದ್ರೆ ಇವಾಗ ಏನಪ್ಪಾ ಅಂತಂದ್ರೆ CCE, FA1, FA2, SA1 ಈ ತರ ಪರೀಕ್ಷೆ ಅಂದ್ರೆ ಪ್ರತಿ ಸತಿನೂ ಅಷ್ಟೇನೆ ಬದಲಾವಣೆ ಅನ್ನೋದು ನಮ್ಮ ಶಿಕ್ಷಣ ಇಲಾಖೆ ತರ್ತಾ ಇರುತ್ತೆ. ಆ ಬದಲಾವಣೆಗೆ ನಾವು ಹೊಂದ್ಕೊಂಡು ಹೋಗ್ತಾ ಇರ್ಬೇಕಾಗುತ್ತೆ. ಅಂದ್ರೆ ನಾವು ನಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ನಮ್ಗೆ ತರಬೇತಿ ಅನ್ನೋದು ಅವಶ್ಯಕ. ತರಬೇತಿ ಮೂಲಕನೇ ನಾವು ನಮ್ಮನ್ನ ನಾವು ತಿಳ್ಕೊಳ್ಳೋದು. ಅಂದ್ರೆ ಒಂದು ಬದಲಾವಣೆಯಲ್ಲಿ ಶಿಕ್ಷಣ ಇಲಾಖೆನಲ್ಲಿ ಏನ್ ಬದಲಾವಣೆಗಳಾಗಿದೆ ಅದನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳ್ಬೋದು ತರಬೇತಿ ಮೂಲಕ. ಮತ್ತೆ ಇಲ್ಲಿ ನಾವು ತರಬೇತಿನಲ್ಲಿ ನಾವ್ ಏನ್ ಮಾಡಿರ್ತೀವೋ ಅದನ್ನ ನೀವು ನಿಮ್ಮ ಶಾಲೆನಲ್ಲಿ ಅಪ್ಲೈ ಮಾಡಬೇಕು. ಮುಖ್ಯವಾಗಿ ಆ ನಿಮ್ಮ ಶಾಲೆಯಲ್ಲಿ ಏನೋ ಒಂದು ಈಗ ನಾವು ಈಗ ಒಂದು 4-5 ಲೆಸನ್ ಇಲ್ಲಿ ಮಾಡಿದೀವಿ, ಜೀವನ ಕೌಶಲ್ಯ ಆಗಿರ್ಬೋದು, ಪ್ರಥಮ ಚಿಕಿತ್ಸೆ ಆಗಿರ್ಬೋದು, ರೋಡ್ ಸೇಫ್ಟಿ ಆಗಿರ್ಬೋದು, ಮತ್ತೆ CC ನಿಮಗೆ ಗೊತ್ತಿದ್ರು ಸಹ ಆದ್ರೂ ಸಹ ಕುಮಾರಸ್ವಾಮಿ ಸರ್ ಇನ್ನೂ ಹೇಳಿದ್ದಾರೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ. ಅದನ್ನ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಇಲ್ಲಿ ಏನ್ ತಿಳ್ಕೊಂಡಿದ್ದೀರೋ ಅದನ್ನ ನೀವು ಅಲ್ಲಿ ಅಪ್ಲೈ ಮಾಡಿಕೊಂಡು ಅದನ್ನ ಉಪಯೋಗಿಸ್ತಾ ಇದ್ದೀರಾ ಅಂತ ಅಂದಾಗ ಈ ಒಂದು ತರಬೇತಿ ಮಾಡಿದ್ದು ಸಾರ್ಥಕ ಅಂತ ಅನ್ಕೊಂಡು ಅನ್ಸುತ್ತೆ ನಮ್ಗೆ. ಮತ್ತೆ ಇಲ್ಲಿ ತರಬೇತಿನಲ್ಲಿ ಒಂದೇನಪ್ಪಾ ಅಂದ್ರೆ ನೀವೆಲ್ಲ ತುಂಬಾ ಚೆನ್ನಾಗಿ ಅಂದ್ರೆ ಇನ್ವಾಲ್ವ್ಮೆಂಟ್, ನಿಮ್ಮೆಲ್ಲರ ಇನ್ವಾಲ್ವ್ಮೆಂಟ್ ತುಂಬಾ ಚೆನ್ನಾಗಿತ್ತು. ನಮ್ಗೆ ಅದು ತುಂಬಾ ಖುಷಿ ಆಯ್ತು. ತರಬೇತಿನಲ್ಲಿ ಎಷ್ಟೋ ತರಬೇತಿಗಳಲ್ಲಿ ನಾವು ನೋಡಿದೀವಿ ಇನ್ವಾಲ್ವ್ ಆಗದೇ ಇಲ್ಲ, ತುಂಬಾ ಅಂದ್ರೆ ಬೇಜಾರ್ ಮಾಡ್ಕೋತಾರೆ, ಅಯ್ಯೋ ಏನೋ ನಾಳೆ ವರದಿ ಮಂಡಿಸ್ಬೇಕಾ ಆ ತರ ಎಲ್ಲ ಬೇಜಾರ್ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಏನು ಅಂದ್ರೆ ಪ್ರತಿದಿನ ಒಂದೊಂದು ವಿಶೇಷ ವರದಿ, ವಿಶೇಷ ಚಿಂತನೆ ಮತ್ತೆ ಕ್ರಿಯಾಶೀಲ ಚಟುವಟಿಕೆ. ನಮ್ಗೆ ಗೊತ್ತಿಲ್ಲ, ಈಗ ನಾವು ಬೇರೆ ಕಡೆ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಲ್ಲಿ ನೀವು ಮಾಡಿರೋದನ್ನ ನಾವು ಬೇರೆ ಕಡೆ ಅಪ್ಲೈ ಮಾಡ್ಕೋಬಹುದು ಅಂತ ಹೇಳ್ಬೋದು. ಸೊ ಎಲ್ಲಾನು ಹೊಸ ಹೊಸದಾಗಿ ತುಂಬಾ ಚೆನ್ನಾಗಿ ಮಾಡಿ ಪ್ರತಿದಿನಾನು ಹೊಸತನ ನಮ್ಗೆ ತೋರಿಸಿದೀರಾ. ಮತ್ತೆ ನನ್ನ ಜೊತೆನಲ್ಲಿ ಇದ್ದ ಕುಮಾರಸ್ವಾಮಿ ಸರ್ ಆಗಿರ್ಬೋದು ಅಥವಾ ಇಂದಿರಾ ಮೇಡಮ್ ಆಗಿರ್ಬೋದು, ಎಲ್ಲ ರೀತಿನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ವಿಚಾರದಲ್ಲಾದ್ರೂ ಸರಿನೇ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಜಾಗ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಂದ್ರೆ ಈ ಕರೋನಾ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಜಾಗದ ಒಂದು ಭಯ ಇರುತ್ತೆ. ಇಲ್ಲಿ ಸಾಮಾಜಿಕ ಅಂತರಕ್ಕೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ತುಂಬಾ ಚೆನ್ನಾಗಿ ಈ ಒಂದು ಕೊರೋನಾ ಟೈಮಲ್ಲಿ ಒಳ್ಳೆ ಜಾಗ ಸಿಕ್ಕಿದೆ. ಎಲ್ಲರೂ ಅಷ್ಟೇ, ನೀವೆಲ್ಲ ತುಂಬಾ ಚೆನ್ನಾಗಿ ಸಹಕರಿಸಿದ್ದೀರಾ. ಎಲ್ಲರಿಗೂ ಅಷ್ಟೇನೆ, ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಜೀವನ ಕೌಶಲ ತರಬೇತಿ ದಿನಾಂಕ 21/9/2020ರಿಂದ 25 ಮತ್ತು 9/2020 ನಡೀತು. ಇಂದು ಇವತ್ತು 5ನೇ ದಿನದ ಕಾರ್ಯಾಗಾರ ಅಂತಿಮ ಹಂತಕ್ಕೆ ಬಂದಿದ್ದೀವಿ. ಈ ಒಂದು ಜೀವನ ಕೌಶಲ ತರಬೇತಿ ನನಗೂ ಕೂಡ ಒಂದು ಹೊಸ ಅನುಭವವನ್ನ ತಂದುಕೊಟ್ಟಿದೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋಗೆ ಯಾವತ್ತೂ ಸಂಖ್ಯೆ ನೋಡಿ ನಾವು ಅದರ ಬೆಲೆಯನ್ನ ನಿರ್ಧರಿಸಬಾರ್ದು ಅನ್ನೋದು ಈ ಒಂದು ತರಬೇತಿಯಿಂದ ನನಗೆ ತಿಳಿತು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಇಲ್ಲಿ ಬಂದಂತ ಚರ್ಚೆ ಮಾಡಿ ಬಂದಂತಹ ಔಟ್ಪುಟ್ ಏನಿದೆ ಅದು ಅಗಾಧವಾಗಿದೆ. ನಾನು ಬಹಳಷ್ಟು ವಿಷಯ ಇವ್ರ ಜೊತೆ ಚರ್ಚೆ ಮಾಡೋದಲ್ದೇನೆ ನಾನು ಕೂಡ ಹಲವಾರು ವಿಷಯಗಳನ್ನ ಕಲ್ತ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಶಿಸ್ತು ಅತ್ಯಂತ, ಎಲ್ಲರೂ ಕೂಡ ಇನ್ ಟೈಮ್ಗೆ ಬರ್ತಾ ಇದ್ರು, ಮತ್ತೆ ಎಲ್ಲ ಕೂಡ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ರು. ಮತ್ತೆ ಹೇಳ್ಬೇಕು ಅಂತ ಹೇಳಿದ್ರೆ ಪ್ರತಿದಿನನೂ ಮೇಡಮ್ ಹೇಳ್ದಾಗೆ ಹೊಸ ಹೊಸ ವಿಷಯ ವರದಿಗಳಾಗಿರ್ಬೋದು, ಕ್ರಿಯಾಶೀಲ ಚಟುವಟಿಕೆಗಳಾಗಿರ್ಬೋದು, ಮತ್ತೆ ಮಧ್ಯ ಮಧ್ಯ ನಗೆ ಚಟಾಕಿಗಳಾಗಿರ್ಬೋದು, ಒಳ್ಳೆ ವಿನೂತನವಾಗಿ ವಿಶೇಷವಾಗಿ ಮೂಡ್ ಬಂತು ಅಂತ ಹೇಳ್ಬೋದು. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಚಿಕ್ಕ ಸಹೋದರಿಯರು ಎಲ್ಲರೂ ಕೂಡ ಅತ್ಯಂತ ಒಳ್ಳೆ ಇಂಟೆಲಿಜೆನ್ಸ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಅವರು ತಮ್ಮ ವಿಚಾರಧಾರೆಗಳನ್ನ ಅತ್ಯುತ್ತಮವಾಗಿ ಮಂಡಿಸಿದ್ದಾರೆ. ಮತ್ತೆ ಒಂದು ವಿಶೇಷ ಅಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲಿ ಮಾಡ್ತಿದ್ರಲ್ಲ ಎಲ್ಲ ಚಟುವಟಿಕೆಗಳು ಕೂಡ ವಿದ್ಯಾಗಮ ಕಾರ್ಯಕ್ರಮಕ್ಕೆ ಪೂರಕವಾಗಿ ಅವರು ಅಳವಡಿಸ್ಕೊಂತ ಇದ್ರು. ಅದ್ರ ಬಗ್ಗೆ ಅವರು ಚರ್ಚೆಯನ್ನ ಮಾಡ್ತಾ ಇದ್ರು. ಹಲವಾರು ಸಮಸ್ಯೆಗಳಿಗೂ ಅವರು ಅವರಲ್ಲೇನೆ ಪರಿಹಾರವನ್ನ ಕಂಡ್ಕೊಂತ ಇದ್ರು. ಸೊ ಈ ನಿಟ್ಟಿನಲ್ಲಿ ಇವು ಎಲ್ಲಾ ಶಿಬಿರಾರ್ಥಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಎಲ್ಲರೂ ಕೂಡ ಎಲ್ಲರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ, ಇವರೆಲ್ಲರೂ ಕೂಡ ಈ ಒಂದು ತರಬೇತಿಯನ್ನ ಶಾಲೆಗಳಲ್ಲಿ ಅನುಷ್ಠಾನ ಮಾಡ್ತಾರೆ ಅಂತ ಹೇಳಿ. ಮತ್ತೆ ಈ ಒಂದು ಕಾರ್ಯಾಗಾರಕ್ಕೆ ನನ್ನನ್ನ ತುಂಬಾ ಬಹಳ ದಿನಗಳ ನಂತರ ಈ ತರಬೇತಿಗೆ ನಿಯೋಜಿಸಿದ್ದಕ್ಕೆ ನಾನು ಇಲಾಖೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.